ಮನೇಲಿ ಸೊ the thing is, ನಮ್ಮ ಮನೇಲಿ ಯಾವತ್ತು ಒಂದು ವಾರದಲ್ಲಿ ಬರ್ತೀಯ, ಎರಡು ವಾರದಲ್ಲಿ ಬರ್ತೀಯ ಅಂತ ಮಾತಾಡ್ತಾನೆ ಇರಲಿಲ್ಲ. ಪ್ಯಾಕ್ ಮಾಡ್ತಾ ಇರಬೇಕಾದ್ರು ಮೂರು ತಿಂಗಳು ಮೂರು ತಿಂಗಳು ಇವ್ನು ಬರೋ ಅಷ್ಟ್ರಲ್ಲಿ ಮೂರು ತಿಂಗಳು ಅದಾಗಿರುತ್ತೆ, ಮೂರು ತಿಂಗಳು ಮೂರು ತಿಂಗಳು ಅಂತ ಅದೇ ರೀತಿ ಮಾತಾಡ್ತಾಯಿದ್ರು ಎಲ್ಲರೂ ಅಷ್ಟೇ.
ಹಾ.
ಸೊ ಮನೇಲೂ ಅದೇ ರೀತಿ ಇದ್ದಿದ್ದು. ಸೊ ಇದು ಮುಗಿಸ್ಕೊಂಡು ಆಚೆ ಬಂದಾಗ I was ಸ್ವಲ್ಪ ಮೆಂಟಲಿ ಡೌನ್, because ಅದು ಎಕ್ಸ್ಪೆಕ್ಟ್ ಮಾಡಿರೋದೆಲ್ಲ ಒಂದು ದೊಡ್ಡ ಶಾಕರ್ ಆಗಿ ಬಂತು ಅದು ನನಗೆ.
ಹ್ಮ್. Yes, yes.
ಅದೆಲ್ಲ ಮುಗಿಸ್ಕೊಂಡು ಬಂದಿರಬೇಕಾದ್ರೆ I still remember show, ಒಂದು ಮನೆ ಬಿಟ್ಟು ಆಚೆ ಬಂದಿದ್ದೆ. ನೆಕ್ಸ್ಟ್ ಸೆಟ್ಟು ಸುದೀಪ್ ಸರ್, ಪಕ್ಕದಲ್ಲೇ ಸುದೀಪ್ ಸರ್ ಸೆಟ್ ಇದೆ. ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿಸ್ಬಿಟ್ಟು we had a good conversation.
ಹ್ಮ್.
ಅದು ಮುಗ್ದಾದ್ಮೇಲೆ ನನ್ನ ಒಂದು ಒಂದು ಸ್ಕ್ವೇರ್ ರೂಮಲ್ಲಿ ಹಾಕಿದ್ರು, ಒಂದು ಸ್ಕ್ವೇರ್ ಬಾಕ್ಸ್ ರೂಮಲ್ಲಿ ಹಾಕಿದ್ರು.
ಹ್ಮ್.
ಆ ಬಾಕ್ಸ್ ರೂಮಲ್ಲಿ ಒಂದು ಗ್ರೀನ್ ರೂಮ್ ಥರ, ಯಾರೂ ಇರಲಿಲ್ಲ. ಸರ್ ಇಲ್ಲೇ ವೆಯ್ಟ್ ಮಾಡಿ ನಾವು ಬರ್ತೀವಿ ಅಂತ ಹೇಳಿದ್ರು. So I my mind is bursting ಆ ಟೈಮಲ್ಲಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. So I am literally running ಅಲ್ಲಿ ಇಲ್ಲಿ, ಅಲ್ಲಿಂದ ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿಂದ ಅಲ್ಲಿ ನೋಡ್ತಾ ಇದ್ದೀನಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಜಸ್ಟ್ ಸೊ that ಸ್ವಲ್ಪ ಅಡ್ರಿನಲಿನ್ ರಶ್ ಇರಲಿ, ಸೊ that ಯೋಚನೆಗಳು ಕಡಿಮೆ ಆಗಲಿ ಅಂತ.
hmm. ಹ್ಮ್.
Because ತುಂಬ ಯೋಚನೆ, ತುಂಬ ಹೆವಿ ಯೋಚನೆ.
Yeah! I know.
And Sudeep sir ಜೊತೆ ಮಾತಾಡಿಸ್ದೆ, ಅಲ್ಲೇ ಅಪ್ಪ ಅಮ್ಮ ಎಲ್ಲರೂ ಕೂತಿದ್ರು. ಅವ್ರನ್ನ ಹೋಗಿ ಮೀಟ್ ಮಾಡೋದ್ರೆ ಇಲ್ಲ ಈಗ ಮೀಟ್ ಮಾಡೋಂಗಿಲ್ಲ, ನೀವು ನಾಳೆ ಮೀಟ್ ಮಾಡಿಸ್ತೀವಿ, ನಾಳೆ ನಾಳಿದ್ದು ಮೀಟ್ ಮಾಡಿಸ್ತೀವಿ, ಅದು ಟೆಲಿಕಾಸ್ಟ್ ಆಗೋವರೆಗೂ ಇದು ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. So we were just waiting, ಆ ರೂಮಲ್ಲಿ ಓಡಾಡ್ತಾ ಇದ್ದೀನಿ. ಸೊ ಅವಾಗ ನನ್ನ ಶ್ಯಾಡೋ ಅಂದರೆ ನಾವು ಅಸಿಸ್ಟೆಂಟ್ ಒಬ್ರು ಇರ್ತಾರಲ್ಲಿ, ಅವಾಗ ಸಡನ್ನಾಗಿ ಅವ್ರು ಡೋರ್ ಓಪನ್ ಮಾಡಿಬಿಟ್ಟು ಶಾಕು, ಯಾಕೆ ಹಿಂಗೆ ಓಡ್ತೀಯ ನೀನು, ಏನಾಗ್ತಾ ಇದೆ ಅಂತ, ಮೆಂಟ್ಲಾಗ್ಬಿಟ್ನಾ ಅಂತ.
Hmm. Hmm.
Because ಕೆಲವು ಜನ ಆ ಟ್ರಾಮಾಯಿಂದ ಆ ರೀತಿ ಆಗ್ಬಿಡ್ತಾರೆ. ಸೊ ಭಯ ಆಗ್ಬಿಡ್ತು. ಆ ಭಯದಲ್ಲಿ ಅವರು ಇನ್ನೊಬ್ಬರು ಕೋಆರ್ಡಿನೇಟರ್ಗೆ ಹೇಳಿ, ಆ ಕೋಆರ್ಡಿನೇಟರ್ ನಮ್ಮ ಅಣ್ಣಂಗೆ ಫೋನ್ ಮಾಡಿಬಿಟ್ಟು ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, he was just running around ಅಂತ.
Hmm. Hmm. Hmm.
Then ಅವ್ರು ಬಂದಿದ್ದೆ, ನಾನು ಹೇಳಿದೆ ಹೆದರ್ಕೋಬೇಡಿ, ರಿಲ್ಯಾಕ್ಸ್, ನಾನೇನು ಮೆಂಟ್ಲಾಗಿಲ್ಲ, I am just bringing my thoughts in control, chill, it's okay ಅಂತೆಲ್ಲ ಹೇಳ್ಬಿಟ್ಟು ಮಾತಾಡಿಸ್ದೆ.
<chuckles> Yes, yes.
ಅಷ್ಟರಲ್ಲಿ ಅಮ್ಮಂಗೂ ಅಣ್ಣಂಗೂ ಭಯ, ಅಯ್ಯೋ ಇವಂದು ಏನು ಕತೆ, ಏನಾಯಿತು ಅಂತ.
Hmm. <chuckles>
ಅದಾದಮೇಲೆ ಹೋಗೋ ಅಷ್ಟರಲ್ಲಿ ಅಣ್ಣಂಗೆ ಫೋನ್ ಮಾಡಿಬಿಟ್ಟು, ಅಣ್ಣ ಚಿಲ್, it's okay, ತುಂಬ ಟ್ರೊಮ್ಯಾಟಿಕ್ ಶೋ ಇತ್ತು, ಪರವಾಗಿಲ್ಲ, it's okay, ಚೆನ್ನಾಗಿ ಮಾಡ್ತೀಯ, ಬಾ ವಾಪಸ್ ಬಾ, don't worry ಅಂತ ಹೇಳ್ಬಿಟ್ಟು ಆ ಒಂದು ಸಪೋರ್ಟ್ ಕೊಟ್ಟರು.
Hmm. ಅಷ್ಟೇ ಸಾಕು ಅಲ್ವಾ ಆ ಮೊಮೆಂಟಲ್ಲಿ ಒಂಥರ.
ಯಾ, ಆ ಫ್ಯಾಮ್ಲಿಯಿಂದ ಸಪೋರ್ಟ್ ಸಿಕ್ಕಿದ್ರೆ ಅಷ್ಟು ಸಾಕು ನಮಗೆ ಕ್ಲೋಸೆಸ್ಟ್.
<chuckles> ಯಾಹ್!
Because ತುಂಬ ಮಿಸ್ ಮಾಡ್ಕೊಂಡೆ ಒಂದು ವಾರ ಇದ್ರೂ ಅದು ತುಂಬ, because ಊಟ ನಿದ್ದೆ ಎಲ್ಲ ಏನೂ ಇರಲ್ಲ ಅಲ್ಲಿ. ಅನನ್ಯ, ಸೊ the thing is ಅಲ್ಲಿ ಎರಡು ಹೊತ್ತು ಊಟ ಇರುತ್ತೆ ಮ್ಯಾಕ್ಸಿಮಮ್ಮು, ಆ್ಯಂಡ್ ಅವ್ರು ಕೊಡೋ ದಿನಸಿನಲ್ಲೇ ನಾವು ಮಾಡ್ಕೋಬೇಕು ಅಡುಗೆ.
ಯಾಹ್!
And there was one day where ಮಧ್ಯಾಹ್ನದ ಊಟ ಅಂದರೆ first meal of my day ಒಂದು ಚಪಾತಿ, ಒಂದು ಚಿಕ್ಕ ಚಪಾತಿ, ಆ್ಯಂಡ್ ಅದು ಮುಗೀತು. ಸೆಕೆಂಡ್ ಮೀಲ್ಗೆ ನಾವು ನೈಟ್ ಕಾಯಬೇಕು. Second meal of the day ಒಂದು ಸಣ್ಣ ಬಟ್ಲಲ್ಲಿ ದಾಲ್ ಮಾತ್ರ ಅಷ್ಟೇ. I don't know ಇದೆಲ್ಲ ತೋರಿಸಿದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಷ್ಟೇ ಇದ್ದಿದ್ದು. ಮಧ್ಯಾಹ್ನ ಒಂದು ಚಪಾತಿ, ಒಂದು ಸಣ್ಣ ಚಪಾತಿ, ನೈಟಲ್ಲಿ ಒಂದು ಕಪ್ ದಾಲ್. ಅಂದರೆ ಸುಮ್ಮನೆ ನಮ್ಮನ್ನು ನಾವು ಕನ್ವಿನ್ಸ್ ಮಾಡ್ಕೊಳ್ಳೋಕ್ಕೆ ಊಟ ಮಾಡಿದ್ದೀವಿ ಅಂತ ಒಂದು ಪ್ಲಸೀಬೋ ಅಷ್ಟೇ ಅದು. ಅದು ಬಿಟ್ಟರೆ ಅದ್ರ ಜೊತೆ ಫಿಸಿಕಲ್ ಟಾಸ್ಕು ಇದೆಲ್ಲ ಮಾಡಬೇಕು, ನಿದ್ದೆ ಬೇರೆ ಇಲ್ಲ.
ಹಾ.
ಸೊ ನಿದ್ದೆ ಇಲ್ಲದೆ ಊಟ ಇಲ್ಲದೆ the amount of triggers, ಒಂದು ಚಪಾತಿನಲ್ಲಿ ಇಡೀ ದಿನ ಹೆಂಗೆ ಓಡಿಸೋದು ಅಂತ.
ಓಹ್!
ಸೊ it is madness. ಅದು ಎಷ್ಟು ಟ್ರಿಗರ್ ಮಾಡಿಸುತ್ತೆ ಅಂದರೆ ಕೆಲವು ಜನರಲ್ಲಿ ಅದು ಕಂಪ್ಲೀಟ್ಲಿ ಡೌನ್ ಮಾಡಿಸುತ್ತೆ, ಇನ್ನು ಕೆಲವು ಜನರಲ್ಲಿ ಅದು ಕಂಪ್ಲೀಟ್ಲಿ ಕೋಪ ಎಲ್ಲ ಬಂದು ಸ್ವಲ್ಪ ಮೆಂಟಲ್ ಮಾಡಿಸ್ಬಿಡುತ್ತೆ.
ಯಾಹ್! <chuckles> ಹ್ಮ್.
ಓಹ್!
Because ಎಷ್ಟೋ ಜನ they lost it suddenly. ಊಟ ಗೀಟ ಇಲ್ಲದೆ ಹುಚ್ಚರಾಗ್ಬಿಟ್ರು.
ಹ್ಮ್.
ಫಸ್ಟು ಟೂ ಡೇಸ್ ಅದೇ ರೀತಿ ಇದ್ದಿದ್ದು. ಆ್ಯಂಡ್ ಏನು ಟೈಮು ಏನು ದಿನ ಏನೂ ಗೊತ್ತಾಗಲ್ಲ.
ಹ್ಮ್. ಏನೂ ಗೊತ್ತಿಲ್ಲ.
ಮಲಗಿರ್ತೀವಿ ನಾವೆಲ್ಲ, ಡ್ಯಾನ್ಸ್ ಮಾಡ್ತೀವಿ ಸರಿ ಅದಿಲ್ಲ, because every one dances.
ಹ್ಮ್.
ಚೆನ್ನಾಗಿ ಮಲಗಿರ್ತೀವಿ, ಸಡನ್ನಾಗಿ ಜೋರಾಗಿ ಸ್ಪೀಕರಲ್ಲಿ ಕೋಟಿಗೋ ಬಾ ಕೋಟಿಗೋ ಬಾ ಅಂತ ಬಂದಾಗ ಇಲ್ಲಿರೋ ತಲೆ ಮೇಲೆ ಒಂದು ಸ್ಪೀಕರ್, ಆ ಕಡೆ ಒಂದು ಸ್ಪೀಕರ್, ಒಪ್ಪ
<laughs> ಹ್ಮ್. ಓಹ್! ಯೆಸ್.
ಭಯ ಆಗ್ಬಿಡುತ್ತೆ. ವಿಜಯ್ ಪ್ರಕಾಶ್ ಸರ್ ಹಿಂಗೆ ಎಬ್ಬಿಸ್ತಾರೆ ಅಂತ ಗೊತ್ತಿರೋದಿಲ್ಲ.
<laughs>
But yeah, it was crazy. ಅದು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ, ವಾಪಸ್ ಮನೆಗೆ ಬಂದ ಮೇಲೂ ಅಷ್ಟೇ, ಅಮ್ಮ, ಸೊ ನಾನು ಮೇಲಿರ್ತೀನಿ, ಒಂದು ರೂಮಲ್ಲಿ ಇರ್ತೀನಿ, ಅಣ್ಣ ಔಟ್ ಹೌಸಲ್ಲಿ, ನಾವೆಲ್ಲ ಸಪ್ರೇಟಾಗಿರ್ತೀವಿ ಇಲ್ಲಿ ಮನೆಯಲ್ಲಿ.
ಹ್ಮ್, ಹ್ಮ್.
ಸೊ ಅಮ್ಮ ಇವತ್ತು ಇಲ್ಲಿ ಮಲ್ಕೊ, ನೀನು ಎಲ್ಲೂ ಹೋಗಿ ಮೇಲೆ ಮಲ್ಕೋಬೇಡ, I don't trust you ಅಂತ.
<chuckles> <laughs>
ಅದು ಲೈಕ್ ಏ ರಿಲ್ಯಾಕ್ಸ್ ಮಾಡು, ನಾಳೆ ಇಂಟರ್ವ್ಯೂಸ್ ಎಲ್ಲ ಇದೆ, ಚಿಲ್, it's okay ಅಂತೆಲ್ಲ ಹೇಳ್ಬಿಟ್ಟು. ಸೊ ಮನೇಲಿ ಇರಲಿ ಬಿಡು, ಪರವಾಗಿಲ್ಲ, ಹೋದರೆ ಹೋಗಲಿ, it's okay, ನಿಂಗೇನು ವರ್ಕೌಟ್ ಆಗಲ್ಲ ಅಂದರೆ ಒಂದು ಬ್ಯಾಕಪ್ ಕೆಲಸ ಎಲ್ಲ ಇದೆ, don't worry about anything, ಏನೇ ಹೆಲ್ಪ್ ಇದ್ರು ಅಂತ.
ಯಾಹ್! hmm.
ಫಾರ್ the first time ಫ್ಯಾಮ್ಲಿಯಿಂದ support ಬಂತು. ನಾರ್ಮಲಿ ಹಿಂಗೆಲ್ಲ ಸಪೋರ್ಟ್ ಮಾಡಲ್ಲ, ನಿಂಗೆ ಏನು ಬೇಕಿದ್ರು ನಾವು ಮಾಡಿಕೊಡ್ತೀವಿ, ನೀನು ಸ್ವಲ್ಪ ಆರಾಮಾಗಿ ರಿಲ್ಯಾಕ್ಸ್ ಮಾಡು, ಸ್ಟ್ರೆಸ್ ಮಾಡ್ಕೋಬೇಡ ಅಂತ ಹೇಳಿದ್ರು.
ಹ್ಮ್.